Hi everyone, welcome to Manvitha vlogs. ಮೊದಲನೇದಾಗಿ ಎಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಈ ಭೀಮನ ಅಮಾವಾಸ್ಯೆ ಆಷಾಢ ಮಾಸದ ಕೊನೆಯ ದಿನ ಬರುತ್ತೆ. ಈ ಭೀಮನ ಅಮಾವಾಸ್ಯೆ ಈ ಸರಿ ಗುರುಪುಷ್ಯ ನಕ್ಷತ್ರದ ದಿನದೇ ಬಂದಿರೋದು ತುಂಬಾ ಅಂದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಬನ್ನಿ, ಭೀಮನ ಅಮಾವಾಸ್ಯೆನ ನಮ್ಮನೇಲಿ ಹೇಗ್ ಮಾಡ್ತೀವಿ, ಅದರ ವ್ರತಾಚರಣೆ ಯಾವ ಟೈಮಲ್ಲಿ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಪ್ರೆಗ್ನೆಂಟ್ ಲೇಡೀಸ್ ಮಾಡ್ಬೋದಾ, ಜೊತೆಗೆ ಬಾಣಂತಿಯರ್ ಮಾಡ್ಬೋದಾ, ಇದೆಲ್ಲ ವಿಷಯಗಳನ್ನು ವಿಡಿಯೋ ನೋಡ್ತಾ ನೋಡ್ತಾ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಇನ್ನ ಈ ಭೀಮನ ಅಮಾವಾಸ್ಯೆ ಬಗ್ಗೆ ಎಷ್ಟೊಂದು ಕತೆ ಪುರಾಣಗಳನ್ನ ಎಲ್ಲರೂ ಕೇಳೇ ಇರ್ತೀರ. ಇನ್ನ ಇವತ್ತಿನ ದಿನ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಳ್ಬೇಕು. ಅಂದ್ರೆ ಮಡಿಯಾಗಿ ಮಾಡ್ಕೊಳ್ಬೇಕು ಅಂತ ಅರ್ಥ. ಯಾವಾಗ್ಲೂ ಅಷ್ಟೇನೆ, ಅಮಾವಾಸ್ಯೆ ಇದೆ ಇವತ್ತು ಅಂದ್ರೆ ಹಿಂದಿನ ದಿನನೇ ಮಾಡ್ಕೊಳ್ಳೋದು ಉತ್ತಮ. ಯಾಕೆಂದ್ರೆ ಒಂದು ಬೇಗ ಆಗುತ್ತೆ ಅಂತ ಒಂದು, ಇನ್ನೊಂದೇನಪ್ಪಾ ಅಂದ್ರೆ ಅಮಾವಾಸ್ಯೆ ದಿನ ಕಳಶ ತೆಗಿಬಾರ್ದು. ಏನಾದ್ರೂ ಕಾರಣಾಂತರಗಳಿಂದ ತೆಗಿಯಕ್ ಆಗಿಲ್ಲ ಹಿಂದಿನ ದಿನ ಅಂದ್ರೆ ವಿಧಿ ಇರಲ್ಲ, ಅವತ್ಗ ಅಮಾವಾಸ್ಯೆ ದಿನನೇ ಮಾಡ್ಬೇಕಾಗತ್ತೆ. ಇನ್ನ ಕಳಶನೂ ಅಷ್ಟೇ ಒಂದ್ ಸರಿ ಇಟ್ಟ ಮೇಲೆ ಅದನ್ನ ಜರುಗಿಸ್ಬಾರ್ದು, ಕರೆಕ್ಟ್ ಆಗಿ ನೋಡ್ಕೊಂಡು ಇಟ್ಕೊಳ್ಳಿ ಒಂದ್ಸರಿ. ಈಗ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆಗೆ. ನಮ್ಮನೇಲಿ ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆ ಅಥವಾ ನಾವು ಇದನ್ನ ಹೇಗ್ ಮಾಡ್ತೀವಿ ಅಂದ್ರೆ, ಜೋಡಿ ದೀಪ ಇಟ್ಟು ಶಿವ ಮತ್ತೆ ಪಾರ್ವತಿನ ಪೂಜೆ ಮಾಡೋದು ಪ್ರತೀತಿ. ಇನ್ನು ಕೆಲವ್ರ ಮನೇಲಿ ಆತರ ಮಾಡಲ್ಲ, ಕೆಲವ್ರ ಮನೇಲಿ ಮಾಡ್ತೀರಾ. ಇದನ್ನ ಹೇಗ್ ಮಾಡ್ಬೇಕು ಅಂದ್ರೆ, ಮೊದಲನೇದಾಗಿ ನೀವಿಲ್ಲಿ ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿ ತಟ್ಟೆ ಯಾವ್ದಿದೆ ನಿಮ್ ಮನೇಲಿ ಆ ತಟ್ಟೆನ ಇಟ್ಕೊಂಡು ಅದನ್ನ ನೀಟಾಗಿ ಶುಭ್ರ ಮಾಡ್ಕೊಂಡು ಅದಕ್ಕೆ ಅಕ್ಕಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಅದ್ರ ಮೇಲೆ ನಾವು ಜೋಡಿ ದೀಪನ ಪ್ರತಿಷ್ಠಾಪನೆ ಮಾಡ್ಬೇಕಾಗತ್ತೆ. ಜೋಡಿ ದೀಪ ಪ್ರತಿಷ್ಠಾಪನೆ ಮಾಡುವಾಗ್ಲೂ ಅಷ್ಟೇನೆ, ನಿಮ್ಮನೇಲಿ ಏನಾದ್ರೂ 5 ಮುಖ ಇರೋ ದೀಪ ಇದೆ ಅಂದ್ರೆ ನೀವು ಅದಕ್ಕೆ 5 ಕಡೆನೂ ದೀಪ ಹಚ್ಬೇಕಾಗತ್ತೆ. ಅದ್ರದ್ದು ಇಲ್ಲ ಅಂದ್ರೆ ನಾವು ಸಿಂಗಲ್ ಒಂದೇ ಇಡ್ತೀವಿ ಅಂದ್ರೂ ಪರವಾಗಿಲ್ಲ. ದೀಪ ಇಟ್ಟ ನಂತರ ದೀಪಕ್ಕೆ ಹೂವ ಹಾಕಿ ಅದಕ್ಕೆ ಗೆಜ್ಜೆ ವಸ್ತ್ರ ಅಂತ ಸಿಗುತ್ತೆ ಅಲ್ಲ, ಆ ಗೆಜ್ಜೆ ವಸ್ತ್ರ ಹಾಕಿ ರೆಡಿ ಮಾಡ್ಕೋಬೇಕು. ಈಗ ಸಡನ್ ಆಗಿ ಮಾಡ್ತಾ ಇದೀರಾ ಅಥವಾ ಹೊಸಬ್ರು ಮಾಡ್ತಾ ಇದೀರಾ, ಗೆಜ್ಜೆ ವಸ್ತ್ರ ಇಲ್ಲ ನಾವ್ ಏನ್ ಮಾಡೋದು ಅಂದ್ರೆ ಪರವಾಗಿಲ್ಲ, ಈ ವರ್ಷ ಹೇಗಿಟ್ರು ನಡೆಯುತ್ತೆ ಅನ್ಕೊಳ್ಳಿ. ಗೆಜ್ಜೆ ವಸ್ತ್ರ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೆ ಮಾಡ್ಬೋದು. ಇನ್ನ ನಾನಿಲ್ಲಿ ದಾರ ರೆಡಿ ಮಾಡ್ಕೋತಾ ಇದ್ದೀನಿ. ದಾರಕ್ಕೂ ಅಷ್ಟೇನೆ, ಇಲ್ಲಿ ಮದ್ವೆ ಆಗಿರೋರು 9 ಎಳೆ ದಾರನ ಕೈಗೂ ಕಟ್ಕೋಬೇಕು. ಜೊತೆಗೆ ಈಗ ನಾವು ಒಂದು ದೀಪಕ್ಕೆ ಅರ್ಶಿಣದ ಕೊನೆನ ಕಟ್ತೀವಿ, ಅರ್ಶಿಣದ ಕೊನೆಗೂ ಅಷ್ಟೇನೆ ದಾರ 9 ಎಳೆನೆ ಇರ್ಬೇಕಾಗುತ್ತೆ, ಅದನ್ನು ಕೂಡ ನೋಡ್ಕೊಳ್ಳಿ. ಈಗ ನೀವು ಕೆಲವ್ರು ಕೇಳ್ಬೋದು, ಅರ್ಶಿಣದ ಕೊನೆ ಇಲ್ಲ ನಮ್ಮ ಮನೇಲಿ, ನಾವು ಪೂಜೆಗೆ ಏನ್ ಮಾಡೋದು ಅಂತ. ಪರವಾಗಿಲ್ಲ, ಇಲ್ದೇ ಇದ್ರೂ ನಡೆಯುತ್ತೆ. ಮುಂದಿನ ಸರಿ ಮಾಡುವಾಗ ಅರ್ಶಿಣದ ಕೊನೆನು ಕಟ್ಟಿ ಮಾಡ್ವಿ. ಈ ವರ್ಷ ಪರವಾಗಿಲ್ಲ, ಹಾಗೆ ಮಾಡಿದ್ರು ನಡೆಯುತ್ತೆ. ಮೊದಲನೇದಾಗಿ ಪೂಜೆ ಮಾಡುವಾಗ ದೀಪಗಳನ್ನ ಫಸ್ಟ್ ಹಚ್ಬೇಕಾಗತ್ತೆ.
ದೀಪ ಹಚ್ಚೋದ್ರ ಮೂಲಕ ಶಿವ ಪಾರ್ವತಿನ ಆಹ್ವಾನ ಮಾಡೋ ರೀತಿ. ಇನ್ನ ಭೀಮನ ಅಮಾವಾಸ್ಯೆಗೆ ಎರಡು ಶುಭ ಮುಹೂರ್ತಗಳಿದೆ. ಒಂದು ಬೆಳಗ್ಗೆ 8:30ರಿಂದ 11:30, ಇನ್ನೊಂದು ಸಂಜೆ 5:30ರಿಂದ 7:30. ಬೆಳಗ್ಗೆ ತುಂಬಾ ಹಸ್ಬೆಂಡ್ಸ್ ಬೇಗ ಡ್ಯೂಟಿಗೆ ಹೋಗ್ತಾರೆ ಅನ್ನೋರು, ಮಾಡಕ್ಕಾಗದೇ ಇಲ್ಲ ಅನ್ನೋರು ಬೆಳಗ್ಗೆ ಹೊತ್ತು ನೀವು ಬೇಕಿದ್ರೆ ಸಂಜೆ 5:30ರಿಂದ 7:30 ಟೈಮಲ್ಲಿ ಪೂಜೆ ಮಾಡ್ಕೋಬಹುದು. ಇನ್ನು ಕೆಲವ್ರಿಗೆ ಡೌಟ್ ಇರುತ್ತೆ, ಪ್ರೆಗ್ನೆಂಟ್ ಲೇಡೀಸು ಈ ಪೂಜೆ ವ್ರತನ ಮಾಡ್ಬೋದಾ? ನೀವು 7 ತಿಂಗಳು ಒಳಗಿದ್ದೀರಾ ಅಂದ್ರೆ 8 9 ಆಗಿದ್ರೆ ಬೇಡ. ನೀವು 7-8 ತಿಂಗಳು ಆಸ್ಪಾಸಲ್ಲಿ ಇದ್ದೀರಾ ಅಥವಾ ಈಗ 1-2 ತಿಂಗಳು ನಡೀತಾ ಇದೆ 3-4 ಅಂತರೂ ಕೂಡ ನೀವೆಲ್ಲ ಪೂಜೆ ವ್ರತನ ಮಾಡ್ಬೋದು, ಯಾವುದೇ ರೀತಿ ತೊಂದ್ರೆ ಇಲ್ಲ. ಇನ್ನ ಬಾಣಂತಿಯರು ಈ ಪೂಜೆ ಮಾಡ್ಬೋದಾ ಅಂದ್ರೆ 3 ತಿಂಗಳು ಕಂಪ್ಲೀಟ್ ಆಗಿ ನೀವು ಗಂಗೆ ಪೂಜೆ ಮಾಡಿದೀರಾ ಅಂದ್ರೆ ಮಾತ್ರ ನೀವು ಈ ವ್ರತನ ಪೂಜೆನ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನೀವು ಕೂಡ ಮಾಡೋ ಹಾಗಿಲ್ಲ. ಇದು ಏನು ಅಂದ್ರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ಈ ವಾರ ಇಲ್ಲ ಅಂದ್ರೆ ನೆಕ್ಸ್ಟ್ ವಾರ ಮಾಡ್ಕೋತೀವಿ. ಬಟ್ ಆದ್ರೆ ಈ ಭೀಮನ ಅಮಾವಾಸ್ಯೆನ ಆ ತರ ಮಾಡೋಕ್ ಆಗಲ್ಲ, ಯಾಕೆಂದ್ರೆ ಇದು ಬರೋದು ವರ್ಷಕ್ಕೆ ಒಂದೇ ದಿನ. ಸೊ ಈ ದಿನ ಬಿಟ್ರೆ ನಿಮ್ಗಿನ್ನ ಸಿಗೋದು ನೆಕ್ಸ್ಟ್ ವರ್ಷಕ್ಕೆ ಆಗಿರೋದ್ರಿಂದ ಅದೆಲ್ಲ ಆತರ ಮಾಡೋಕ್ ಆಗಲ್ಲ. ಇನ್ನ ನಾವು ಪೀರಿಯಡ್ಸ್ ಆಗಿದ್ದೀವಿ ಅಂದ್ರೂ ಅಷ್ಟೇನೆ, ನೀವು 3 ದಿನ ಕಂಪ್ಲೀಟ್ ಆಗಿದೆ ಅಂದ್ರೆ ಪಾದ ಪೂಜೆ ಮಾಡ್ಕೋಬಹುದು ಹೊರತು ಗಂಡಂಗೆ ವ್ರತ ಮಾಡಕ್ ಆಗಲ್ಲ. ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ಲೇಬೇಕು ಅಂದ್ರೆ ನೀವು 5 ದಿನ ಕಂಪ್ಲೀಟ್ ಆಗಿರ್ಬೇಕು. ಹಾಗಾಗಿ ಇನ್ನ ದೀಪ ಹಚ್ಚುವಾಗ್ಲೂ ಅಷ್ಟೇನೆ, ಮಾಮೂಲಿ ದೇವ್ರಿಗೆ ಸಪ್ರೇಟ್ ದೀಪ ಇರುತ್ತೆ, ಅದನ್ನೇ ಇಲ್ಲಿಗೆ ಹಚ್ಚೋದಲ್ಲ. ದೇವ್ರಿಗೆ ಸಪ್ರೇಟ್ ದೀಪ ಹಚ್ಚಿ ಜೋಡಿ ದೀಪನೇ ಸಪ್ರೇಟ್ ಇನ್ನೂ ಒಂದ್ ಜೊತೆ ಇಡ್ಬೇಕಾಗುತ್ತೆ ನೀವು. ಈ ಜೋಡಿ ದೀಪ ಶಿವ ಮತ್ತೆ ಪಾರ್ವತಿ ಸಂಕೇತ ಇದು, ಹಾಗಾಗಿ ಇದನ್ನೇ ಸಪ್ರೇಟ್ ಇಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಇನ್ನ ನೀವು ದೇವರಿಗೆ ಪೂಜೆ ಮಾಡುವಾಗ ದೀಪಕ್ಕೂ ಕೂಡ ಸೇರಿಸಿ ಪೂಜೆ ಮಾಡ್ಬೇಕು. ಪೂಜೆ ಮಾಡುವಾಗ ಧೂಪ, ದೀಪ ಮತ್ತೆ ಗಂಧದ ಕಡ್ಡಿ, ನೈವೇದ್ಯ, ಅರ್ಘ್ಯ ಎಲ್ಲ ಕೂಡ ಸಮರ್ಪಿಸ್ಬೇಕಾಗತ್ತೆ. ಇನ್ನ ನೀವು ಲಾಸ್ಟ್ ಅಲ್ಲಿ ನೈವೇದ್ಯ ಸಮರ್ಪಿಸುವಾಗ ಅದಕ್ಕೂ ಕೂಡ ಸೇರಿಸಿ ಅರ್ಘ್ಯ ಬಿಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನೈವೇದ್ಯ ಮಾಡುವಾಗ ಬಿಡ್ತೀರಾ ಅಲ್ವಾ, ಆ ರೀತಿ ಮಾಡ್ಬೇಕು. ಇನ್ನ ನೆಕ್ಸ್ಟ್ ಈ ವ್ರತ ಕಂಪ್ಲೀಟ್ ಆದ್ಮೇಲೆ ನೀವು ಗಂಡನಿಗೆ ಪಾದ ಪೂಜೆ ಮಾಡ್ಬೇಕಾಗತ್ತೆ. ಇನ್ನ ಈ ವ್ರತನ ಹೊಸದಾಗಿ ಮದ್ವೆ ಆಗಿರೋ ಹೆಣ್ಮಕ್ಳು ಮಾಡ್ಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವರು ಬರೀ 9 ವರ್ಷ ಮಾಡ್ಬೇಕು ಅಂತಾರೆ. ಇನ್ನು ಕೆಲವರು ಮಾಡ್ತಾನೆ ಇರ್ತಾರೆ ವರ್ಷ ವರ್ಷನು. ಅದೆಲ್ಲ ನಿಮ್ ನಿಮ್ ಮನೆತನಕ್ ಬಿಟ್ಟಿದ್ದು. ಮೊದ್ಲು ಒಂದು ದೊಡ್ಡ ತಟ್ಟೆನ ತಗೊಳ್ಳಿ. ನಿಮ್ಮ ಮನೇಲಿ ಯಾವ್ದು ತಟ್ಟೆ ಅವೈಲಬಲ್ ಇದೆ ನೀವು ಅದನ್ನ ತಗೋಬಹುದು. ಅದ್ರಲ್ಲಿ ಅವ್ರ ಪಾದಗಳನ್ನ ಇರಿಸಿ, ಅಂದ್ರೆ ಗಂಡನ ಪಾದಗಳನ್ನ ಇರಿಸಿ ಅದನ್ನ ನೀರಿನಿಂದ ತೊಳಿರಿ. ನೀರಿನಿಂದ ತೊಳೆಯೋದು ಅಂದ್ರೆ ಉಜ್ಜಿ ತೊಳೆಯೋದು ಅಂತಲ್ಲ, ನೀಟಾಗಿ ಸ್ವಚ್ಛ ಮಾಡ್ಕೊಳ್ಳೋದು ಅಂತ ಅಷ್ಟೇ.
ನಂತರ ನಾಮ ಇಟ್ಟು ಅರಿಶಿನ ಕುಂಕುಮನ ಹಾಕಿ ಹೂವ ಇಡ್ಬೇಕು. ಕೆಲವರು ತುಂಬಾ ಜಾಸ್ತಿ ಉದ್ದ ಹೂವೆಲ್ಲ ಹಾಕ್ತಾರೆ, ಅದು ನಿಮ್ ನಿಮ್ ಇಷ್ಟ. ಅರ್ಧ ಮಾರ್ ಹೂವನಾದ್ರೂ ಹಾಕ್ಬೋದು, ಎರಡು ಹೂವ ಆದ್ರೂ ಇಡ್ಬೋದು, ಅದು ಹೇಗ್ ಬೇಕಾದ್ರೂ ಮಾಡ್ಬೋದು. ನಂತರ ಗಂಧದ ಕಡ್ಡಿಯಿಂದ ಪೂಜೆ ಮಾಡ್ಬೇಕಾಗತ್ತೆ. ಕರ್ಪೂರ ಆರತಿನೂ ಕೂಡ ಪಾದಗಳಿಗೆ ಮಾಡ್ಬೇಕು. ಇದ್ ಮಾಡೋದ್ರಿಂದ ಇನ್ನೊಂದೇನು ಅಂದ್ರೆ ನಮ್ಮ ಗಂಡನ ಆಯಸ್ಸು ಹೆಚ್ಚಾಗುತ್ತೆ, ಜೊತೆಗೆ ನಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿ ಆಗುತ್ತೆ. ನಂತರ ಪೂಜೆ ಎಲ್ಲ ಆದ್ಮೇಲೆ ಗಂಡನ ಪಾದಗಳಿಗೆ ನಮಸ್ಕಾರ ಮಾಡ್ಬೇಕು. ಇವಾಗ ನಾನು ಆಗ್ಲೇ ಹೇಳ್ದಾಗೆ ರೆಡಿ ಮಾಡಿ ಇಟ್ಕೊಂಡಿದೀವಲ್ವಾ ಅರ್ಶಿನದ ದಾರ, ಇದನ್ನ ನೀವು ಅಂದ್ರೆ ಹಳದಿ ಕಲರ್ ಹೂವಲ್ಲೇ ಮಾಡಿದ್ರೆ ಶ್ರೇಷ್ಠ, ಅಂದ್ರೆ ಸಾಮಂತಿಗೆ ಹೂವಲ್ಲಿ ಅದನ್ನ ಮಾಡಿ ಅದನ್ನ ಗಂಡನ ಕೈಗೆ ಕಟ್ಟಬೇಕು. ಮತ್ತೆ ನೀವು ಕೂಡ ಅವ್ರ ಕೈಯಲ್ಲೇ ಕಟ್ಟಿಸ್ಕೋಬೇಕು ನಿಮ್ಮ ಕೈಗೆ. ಜೊತೆಗೆ ಇನ್ನೊಂದೇನಂದ್ರೆ ನೀವು ಅಲ್ಲೇ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿರ್ತೀರಲ್ವಾ, ಅದನ್ನ ಗಂಡನ ಕೈಯಲ್ಲಿ ಹಾಕಿಸ್ಕೊಳ್ಳಿ, ಒಳ್ಳೇದು. ಇನ್ನು ಕೆಲವ್ರ ಕಡೆ ಸಂಪ್ರದಾಯ ಏನಪ್ಪಾ ಇದೆ ಅಂದ್ರೆ, ಈ ಅರ್ಶಿನದ ದಾರನ ಕಟ್ಟುತ್ತೀವಲ್ವಾ ಕೈಗೆ, ಇದನ್ನ ಕೆಲವರು ಗೌರಿ ಹಬ್ಬದವರ್ಗುನು ತೆಗಿಯಲ್ಲ, ಕೈಲೇ ಇಟ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವರು ಅಟ್ಲೀಸ್ಟ್ ಒಂದ್ 5ರಿಂದ 9 ದಿನನಾದ್ರೂ ನಿಮ್ ಕೈಲಿ ಇರ್ಬೇಕು, ಅದು ತಕ್ಷಣ ಬಿಚ್ಚೋಕ್ ಹೋಗ್ಬೇಡಿ ಕೈಯಿಂದ. ಪತಿಯ ದೀರ್ಘಾಯುಷಿಗಾಗಿ ಮಾಡೋ ವ್ರತ ಅಂತಾನೆ ಹೇಳ್ಬೋದು ಈ ಜ್ಯೋತಿರ್ಭೀಮೇಶ್ವರ ವ್ರತನ. ಇನ್ನು ಕೆಲವು ಕಡೆ ಇದ್ರಲ್ಲಿ ಭಂಡಾರ ಓಡ್ಸೋದು ಅನ್ನೋ ಸಂಪ್ರದಾಯ ಕೂಡ ಇದೆ. ಮನೇಲಿ ಗಂಡು ಮಕ್ಳಿದ್ರೆ ಅವ್ರ ಕೈಲಿ ಕಡುಬು ಅಥವಾ ಅದ್ ಮಾಡಿ ಮನೇಲಿ ಅದ್ರ ಒಳಗಡೆ ಒಂದು ಕಾಯಿನ್ ಇಟ್ಟು ಹೊಸ್ಲು ಮೇಲೆ ಇಟ್ಟು ಅದನ್ನ ಒಡಿಸ್ತಾರೆ. ನಮ್ಮ ಕಡೆ ಆ ತರ ಸಂಪ್ರದಾಯ ಇಲ್ಲ, ಸೊ ನಾವ್ ಅದನ್ನ ಮಾಡ್ತಿಲ್ಲ. ನಂತರ ಈ ಪಾದಪೂಜೆ ಆದ ನಂತರ ನೀವು ಕಾಲ್ ಪಾದ ತೊಳೆದಿರ್ತೀರಲ್ವಾ, ಆ ನೀರ್ನ ನೀವು ತಲೆ ಮೇಲೆ ಚುಮ್ಸ್ಕೊಂಡು ಕುಡಿಯೋರು ಕುಡಿತಾರೆ ಕೆಲವರು, ಅದು ನಿಮಗ್ ಬಿಟ್ಟಿದ್ದು, ಕುಡಿಬೇಕು ಅಂತ ಹೇಳ್ತಾರೆ, ಮಾಡಿದ್ರೆ ಒಳ್ಳೇದು. ನಂತರ ಆಮೇಲೆ ಗಂಡಂಗೆ ಸ್ವಲ್ಪ ಅಕ್ಷತೆ ಕೊಟ್ಟು ಅವ್ರ ಆಶೀರ್ವಾದ ಪಡ್ಕೊಳ್ಳಿ. ಅಲ್ಲಿಗೆ ಈ ವ್ರತ ಕಂಪ್ಲೀಟ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.